ದ್ರಾಕ್ಷಿ ತೋಟದೊಳಗಡೆ ಅಡಿಕೆ ಗಿಡ ಉಣ್ಕೊಂಡವ್ರೆ. ಏನಕ್ಕೆ ಈ ಥರ ಮಾಡಿದ್ದಾರೆ ಅಂತಂದರೆ, ಅಡಿಕೆ ಗಿಡ ಎದ್ದ ಮೇಲೆ ದ್ರಾಕ್ಷಿ ಗಿಡ ತೆಗ್ದಾಕ್ತಾರೆ ಇವರು ರೈತರು. ಸೊ ಅಡಿಕೆ ಗಿಡ ಎದ್ದೇಳೋದಕ್ಕೆ ಇನ್ನೂ 3ರಿಂದ 4 ವರ್ಷ ಬೇಕು, ಹಂಗಾಗಿ ಮಾಡಿದ್ದಾರೆ. ಆಮೇಲೆ ಅಡಿಕೆ ಸಣ್ಣ ಸಸಿ ಇದ್ದಾಗ ಒಂದು ಸ್ವಲ್ಪ ನೆರಳು ಕೇಳುತ್ತೆ ಬೇಸಿಗೆಯಲ್ಲಿ. ಸೊ ಹಾಗಾಗಿ ನೆರಳಿದ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ. ಯಾಕಪ್ಪ ಅಂತಂದರೆ ದ್ರಾಕ್ಷಿನೂ ಚೆನ್ನಾಗಿದೆ, ದ್ರಾಕ್ಷಿ ಏನು ತೊಂದರೆ ಇಲ್ಲ. ಬಟ್ ಅತಿಯಾಗಿ ರಾಸಾಯನಿಕ ಸ್ಪ್ರೇ ಮಾಡಬೇಕು, ಲೇಬರ್ ಸಮಸ್ಯೆ ಅನ್ನೋ ಉದ್ದೇಶಕ್ಕೆ ದ್ರಾಕ್ಷಿ ತೆಗೆದು ಅಡಿಕೆ ಗಿಡ ನೆಟ್ಕೊಂಡಿದ್ದಾರೆ. ನೋಡಿ, ಯಾರಿಗಾನ ಇಷ್ಟ ಆದರೆ ಬೇಕು ಅನ್ನೋ ರೈತರು ಮಾಡ್ಕೊಬೋದು. ಯಾಕೆಂತಂದರೆ ಎಲ್ಲರೂ ದಾಳಿಂಬ್ರೆ ದಾಳಿಂಬ್ರೆ ಅಂತ ದಾಳಿಂಬ್ರೆ ಮೇಲೆ ಫೋಕಸ್ ಮಾಡ್ತಾ ಇದ್ದೀರಾ ಜಾಸ್ತಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ರೈತರೇ. ನೋಡಿ, ಅಡಿಕೆ ಗಿಡ ನೆರಳಿದ್ದು ಮತ್ತು ಇವರು ಸ್ವಲ್ಪ ಗೊಬ್ಬರನೂ ಕೊಟ್ಟಿದ್ದಾರೆ. ಈ ದ್ರಾಕ್ಷಿ ಗುಣಿಗೆ ಹಾಕೋ ಗೊಬ್ಬರನೇ ಅದಕ್ಕೂ ಹಾಕಿದ್ದಾರೆ. ಸೊ ಹಾಗಾಗಿ ಅಡಿಕೆ ಗಿಡನೂ ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಅಡಿಕೆ ಚೆನ್ನಾಗಿ ಬರೋದಕ್ಕೆ ಇನ್ನೊಂದು ಕಾರಣ ಅಂದರೆ, ಈ ದ್ರಾಕ್ಷಿಗೆ ಬಳಸೋವಂಥ ರಾಸಾಯನಿಕಗಳು ಅಥವಾ ಏನು ಇನ್ಸೆಕ್ಟಿಸೈಡ್ಗಳು ಏನಿದೆಯಲ್ಲ, ಅದು ಇದಕ್ಕೆ ಸ್ಪ್ರೇ ಬಿದ್ದಾಗ ಅಡಿಕೆ ಎಲೆ ಎಲ್ಲೂ ಕೆಂಚಗಾಗೋದು. ನೋಡಿರಿ, ಇದು ಮುಂಚೆ ಸಣ್ಣ ಗಿಡದಲ್ಲಿ ಬಂದಿರೋದು, ಕೆಂಚಗಾಗೋದಾಗಲಿ ಅಥವಾ ರೆಡ್ ಮೈಟ್ಸ್ ಆಗಲಿ ಇಲ್ಲ, ಎಲೆ ಕ್ಲಿಯರೆನ್ಸ್ ಇದೆ. ನೋಡಿ, ಕಾಣುತ್ತಾ ಎಲೆ ಹಿಂಭಾಗ. ಸೊ ಅಡಿಕೆಗೆ ಯಾವುದೇ ಏನು ಕೀಟನಾಶಕಗಳು ಬಳಸ್ದಂಗೆ ಬೆಳಿಬೋದಾಗಿತ್ತು. ಸೊ ಕಾಲಕ್ರಮೇಣ ಬದಲಾಗಿರೋ ವಾತಾವರಣ, ಬದಲಾಗಿರೋ ಕೃಷಿ ಪದ್ಧತಿಗಳಿಂದ ಏನಾಗಿದೆ, ಇವತ್ತು ಎಲ್ಲರೂ ಎಲ್ಲ ಬೆಳೆಗೂ ಸಹ ಕೆಮಿಕಲ್ನ ಬಳಸೋ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾಕೆ ಈ ಥರ ಆಗಿದೆ ಪರಿಸ್ಥಿತಿ ಅಂತ. ಅದನ್ನು ಸರಿಪಡಿಸ್ಕೊಳೋ ಅಂಥದ್ದು ರೈತರ ಕೈಯಲ್ಲಿದೆ ಹೊರತು ಯಾವುದೇ ಕೃಷಿ ಇಲಾಖೆ ಅಥವಾ ಯಾವುದೇ ವಿಜ್ಞಾನಿಗಳ ಕೈಯಲ್ಲಿ ಇಲ್ಲ ರೈತರೆ. ಇದನ್ನು ನೀವು ಅರ್ಥ ಮಾಡ್ಕೊಬೇಕು. ನಮ್ಮ ಭೂಮಿ ಆರೋಗ್ಯವಾಗಿದ್ದಾಗ ಯಾವುದೇ ತರಹ ರೋಗಗಳಾಗಲಿ, ನುಸಿ ಆಗಲಿ, ಅಥವಾ ಏನು ಈ ಫಂಗಸ್ ಅಂತ ಕರಿತೀವಲ್ಲ, ಶಿಲೀಂಧ್ರಗಳು, ಅದರಿಂದ ಬರೋಂಥ ರೋಗಗಳು ಯಾವುವೂ ಬರಲ್ಲ ರೈತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾವಯವ ಕಡೆಗೆ ಬನ್ನಿ ಅನ್ನೋದಕ್ಕಿಂತ ಮೊದಲು ನಿಮ್ಮ ಭೂಮಿ ಒಳಗಡೆ ಇರೋ pH check ಮಾಡ್ಕೊಳ್ಳಿ. pH ಹೆಚ್ಚಾಗಿದೆಯಾ, ಕಮ್ಮಿ ಆಗಿದೆಯಾ, ಅದಕ್ಕೆ ಏನು ಸೇರಿಸ್ಬೇಕು ನಾವು. ಕೆಲವು ರೈತರು ಹೇಳ್ತೀರಾ, ಸರ್ ಈ ಕೃಷಿ ಇಲಾಖೆಗೆ ಹೋದರೆ ಸರಿಯಾಗಿ ಮಾಹಿತಿನೇ ಕೊಡಲ್ಲ, ಅಂದರೆ ಮಣ್ಣು ಪರೀಕ್ಷೆ ರಿಪೋರ್ಟ್ ಸರಿಯಾಗಿ ಕೊಡಲ್ಲ ಅಂತೇಳಿ. ತೊಂದರೆ ಇಲ್ಲ ರೈತರೆ, ಕ್ರಮೇಣವಾಗಿ ನೀವು ಸ್ವಲ್ಪ ಆರ್ಗ್ಯಾನಿಕ್ ಕಡೆ ಗಮನ ಹರಿಸಿ. ಏನು ಕೊಡೋವಂಥ ಕಾಂಪೋಸ್ಟ್ ಗೊಬ್ಬರಗಳ್ನ ಕಾಂಪೋಸ್ಟ್ ಮಾಡಿಕೊಡ್ರಿ, ಅದ್ರ ಜೊತೆಗೆ ಏನಪ್ಪ ಅಂತಂದರೆ ನಾವು ಬಳಸ್ತಾ ಇರೋಂಥ ರಾಸಾಯನಿಕಗಳನ್ನ ಕಮ್ಮಿ ಮಾಡಿ ಸೂಕ್ಷ್ಮಾಣು ಜೀವಿಗಳನ್ನ ಜಾಸ್ತಿ ಬಳಸಿ. ಜೀವಾಮೃತ, ಗೋಕೃಪಾಮೃತ, ಈ ಟ್ರೈಕೋಡರ್ಮ, ಸುಡಮನಸ್ಸು, ವೇಸ್ಟ್ ಡಿಕಂಪೋಸರು. ಕೆಲವರೆಲ್ಲ ಆರ್ಗ್ಯಾನಿಕ್ ಮಾಡ್ತಾಯಿದ್ದೀರಾ, ತುಂಬ ಖುಷಿಯಾಗುತ್ತೆ. ಬಟ್ ಬಳಸೋ ಅಂತ ಗೊತ್ತಿಲ್ಲ ಅವ್ರಿಗೆ ಪಾಪ ರೈತರುಗಳಿಗೆ. ಅಂತ ದಯವಿಟ್ಟು ಕರೆ ಮಾಡಿ ತಿಳ್ಕೊಳ್ಳಿ, ತಿಳ್ಕೊಂಡು ಕೃಷಿನ ಮುಂದುವರ್ಸ್ಕೊಂಡು ಹೋಗಿ. ಮುಂದಿನ ಪೀಳಿಗೆಗೆ ಇನ್ನು 10 ವರ್ಷದಲ್ಲಿ, ಕೇವಲ ಇನ್ನು 10 ವರ್ಷದಲ್ಲೇ ಆರ್ಗ್ಯಾನಿಕ್ಕಿಗೆ ತುಂಬ ಡಿಮ್ಯಾಂಡ್ ಬರುತ್ತೆ. ಆಮೇಲೆ ಕೃಷಿ ಭೂಮಿಗಳು ಕಮ್ಮಿ ಆಗ್ತಾಯಿದೆ, ಎಲ್ಲ ಕಡೆ ಇಂಡಸ್ಟ್ರಿಯಲ್ ಏರಿಯಾಗಳು ಬರ್ತಿದೆ, ಲೇಔಟ್ಗಳು ಬರ್ತಿದೆ. ಸೊ ಆಮೇಲೆ ಲೇಬರ್ಗಳು ಪ್ರಾಬ್ಲಮ್ ಆಗಿದೆ, ಕೆಲವರೆಲ್ಲ ಅಗ್ರಿಕಲ್ಚರ್ ನಿಲ್ಲಿಸಿದ್ದಾರೆ. ಹಾಗಾಗಿ ಮುಂದೆ ಬೆಳೆಗಳಿಗೂ ರೇಟ್ ಸಿಗುತ್ತೆ. ಮತ್ತು ಏನಪ್ಪ ಅಂತಂದರೆ ಈಗಿನ ಜನ್ರೇಷನಲ್ಲಿ ಕೆಲವರೆಲ್ಲ ಏನು ಒಂದೇ ಫೋಕಸ್ಸು, ಮಾಡಿದ್ರೆ ದಾಳಿಂಬೆನೇ ಮಾಡಿಬಿಡೋದು, ಮಾಡಿದ್ರೆ ಅಡಿಕೆ ಗಿಡನೇ ಮಾಡಿಬಿಡೋದು, ಆ ಥರನ ಬೇಡ ರೈತರೆ. ನಿಮಗೆಲ್ಲ ಗ್ರೂಪ್ಗಳಿರ್ತವೆ ಅಥವಾ ದೂರ ದೂರ ಡಿಸ್ಟಿಕ್ಗಳಾಗ ನಿಮ್ಮ ಸ್ನೇಹಿತರು ಇರ್ತಾರೆ, ಕೇಳಿ ಆ ಭಾಗದಲ್ಲೆಲ್ಲ ಯಾವ ಬೆಳೆ ಜಾಸ್ತಿ ಇದೆ, ಅಥವಾ ನರ್ಸರಿಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಳ್ಳಿ ಯಾವ್ಯಾವ ಬೆಳೆ ಜಾಸ್ತಿ ಆಗ್ತಿದೆ. ಅದನ್ನು ಬಿಟ್ಟು ಕಡಿಮೆ ಇರೋಂಥ ಬೆಳೆಗಳು ಮಾಡಿ, ರೇಟ್ ಖಂಡಿತ ಬಂದೇ ಬರುತ್ತೆ ರೈತರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ನಂಬರ್ ಇದೆ ಯೂಟ್ಯೂಬಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ. ನನ್ನ ಕಡೆಯಿಂದ ಆದಷ್ಟು ನಿಮಗೆ ಸಾವಯವ ಎಷ್ಟು ಸಾವಯವದ್ದು ಮಾಹಿತಿ ಬೇಕಾದ್ರೂ ಕೊಡ್ತೀನಿ, ತಿಳ್ಕೊಂಡು ಸಾವಯವ ಮಾಡೋರು ಮಾಡಿ. ಆಮೇಲೆ ರಾಸಾಯನಿಕ ಮಾಡೋರ್ಗೆ ಒಂದು ಮುನ್ನೆಚ್ಚರಿಕೆ ಏನಂದರೆ, ಇವಾಗೆಲ್ಲ ಡಬಲ್ ಡಬಲು ತ್ರಿಬಲ್ ತ್ರಿಬಲ್ ಮಾಲಿಕ್ಯೂಲ್ ಮಾಡ್ತಿದ್ದೀರಾ, ಅಷ್ಟು ಅವಶ್ಯಕತೆ ಇಲ್ಲ ರೈತರೆ. ಸೊ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ನೀವು ಏನೀಗ ಎಲ್ಲ ಬೆಳೆಗಳಲ್ಲೂ ಮೇನಾಗಿ ಏನು ಕಾರಣ ಅಂತಂದರೆ, ಒಂದು ಸೊರಗು ರೋಗ, ಈ ದಾಳಿಂಬೆ ಆಗಿರ್ಬೋದು, ಸಾಮಂತಿಗೆ, ಟೊಮೊಟೊ, ಯಾವುದೇ ಬೆಳೆ, ಈಗ ಬೀನ್ಸು, ಸೌತೆ ಗಿಡ, ಇದರಲ್ಲೆಲ್ಲ ಏನಂತಂದರೆ ಹೂವು ಹಂತದಲ್ಲಿ ಅಥವಾ ಗಿಡ ನೆಟ್ಟು ಒಂದು ವಾರ 15 ದಿವಸದಲ್ಲಿ ಗಿಡ ಸಾಯೋಂಥ ಸಮಸ್ಯೆಗಳು ಜಾಸ್ತಿ ಆಗವೆ. ಸೊ ಅಂಥದ್ದನ್ನ ಸ್ಟಾರ್ಟಿಂಗಲ್ಲೇ ನೀವು ಹೆಂಗೆ ಕಂಟ್ರೋಲ್ ಮಾಡ್ಬೋದು ಅಂತಂದರೆ, ನಿಮ್ಮ ಭೂಮಿಗಳಿಗೆ ಒಂದು 2 kg 3 kg ಸುಣ್ಣದ ನೀರನ್ನ ಒಂದು 200 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿ ಸುಣ್ಣದ ನೀರನ್ನ ಬಿಟ್ಟು ಆಮೇಲೆ ಬೆಳೆ ಮಾಡಿ. ಅಥವಾ ಬೆಳೆ ಮಾಡಿದ ಮೇಲೂ ಸಹ ನಿಮಗೆ ಗಿಡ ಸಾಯ್ತದೆ ಅಂತಂದರೆ ಆ ಸುಣ್ಣದ ನೀರನ್ನ ಕೊಟ್ಕೊಳ್ಳಿ ರೈತರೆ. ಕ್ರಮೇಣವಾಗಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನೀವು ಸ್ಟಾರ್ಟಿಂಗ್ ಏನಂದರೆ ಗಿಡ ಒಂದು 3 ದಿವಸ ಆಗಿರ್ತದೆ, ಅಷ್ಟು ಬೇಗ 19 ಸ್ಟಾರ್ಟ್ ಮಾಡಿಬಿಡ್ತೀರಾ. ಸೊ ಅದಕ್ಕೆ ಬೇರೆ ಆಗೋದಕ್ಕೆ, ನಿಮ್ಮ ಭೂಮಿಗೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಕೊಡಿ. ಇಲ್ಲ ತಿಳ್ಕೊಳ್ಳಿ, ನಿಮಗೇನೋ ಮಾಹಿತಿ ಗೊತ್ತಿಲ್ಲ ಅಂದರೆ ಯಾರೋ ಎಲ್ಲೋ ಒಬ್ರಿಗೆ 19 ಕೊಟ್ಟು ಕೆಲಸ ಮಾಡ್ತು ರಿಸಲ್ಟ್ ಬಂತು ಅಂದರೆ ಎಲ್ಲರಿಗೂ ಅದೇ ರಿಸಲ್ಟ್ ಬರೋಲ್ಲ. ಒಬ್ಬರು ಮಾಡಿದ್ನೇ ಇನ್ನೊಬ್ಬರು ಬ್ಲೈಂಡಾಗಿ ಮಾಡಬೇಡಿ. ಯಾಕಂದರೆ ನಿಮ್ಮ ಭೂಮಿನೇ ಬೇರೆ ಥರ ಇರ್ತದೆ, ಅವ್ರ ಭೂಮಿನೇ ಬೇರೆ ಥರ ಇರ್ತದೆ, ಅಥವಾ ಮಣ್ಣಿನ ಏನು ವಾತಾವರಣನೇ ಬೇರೆ ಇರ್ತದೆ. ಕೆಲವು ರೈತರು ಹೊಸ್ದಾಗಿ ಭೂಮಿ ತಗೊಂಡು ಏನು ಮಾಡ್ತಿರ್ತಾರೆ, ಕೃಷಿ ಮಾಡ್ತಿರ್ತೀರ, ಅವ್ರ ಭೂಮಿ ಒಳಗಡೆ pH ಅಥವಾ ಲಘು ಪೋಷಕಾಂಶಗಳೆಲ್ಲ ಚೆನ್ನಾಗಿರ್ತವೆ. ಸೊ ಅಂಥವ್ರಿಗೇನಾಗುತ್ತೆ, ರಿಸಲ್ಟ್ ಚೆನ್ನಾಗಿ ಬರ್ಬೋದು. ಬಟ್ ಜಾಸ್ತಿ ದಿನದಿಂದ ಕೃಷಿ ಮಾಡ್ತಾ ಇರೋಂಥ ಭೂಮಿಗಳಲ್ಲಿ ರಿಸಲ್ಟ್ ಬರೋಲ್ಲ. ಆವಾಗ ಏನು ಮಾಡ್ತೀರಾ, ಅದಕ್ಕೇನು ಹೇಳ್ತಿರೋದು, ಸ್ವಲ್ಪ ಜನರಲ್ ನಾಲೆಜ್ ಬೆಳೆಸ್ಕೊಳ್ಳಿ. ಈ ಕೃಷಿ ಬಗ್ಗೆ ಏನು ಮಾಡ್ತಿದ್ದೀರಲ್ಲ ಅದ್ರ ಕಡೆ ಜನರಲ್ ನಾಲೆಜ್. ಜನರಲ್ ಅಂದ್ರೇನು, ಈಗ ನಾವು ಮಗುಗೆ ಏನು ಕೊಡ್ತೀವಿ ಫೀಡಿಂಗಲ್ಲಿ, ತಾಯಿ ಹಾಲು ಕೊಡ್ತೀವಿ. ಸೊ ಅದೇ ಥರನೇ ನೀವು ಬೆಳೆ ಮಾಡಿದಾಗ ಏನು ಕೊಡಬೇಕು, ಅದು ಆರ್ಗ್ಯಾನಿಕಲ್ ಕೊಡಬೇಕಾ, ಕೆಮಿಕಲ್ ಕೊಡಬೇಕಾ, ಇಂಥದ್ದನ್ನ ಸಣ್ಣ ಗಿಡಗಳಲ್ಲಿ ಅದನ್ನು ನೀವು ಹಂತ ಹಂತವಾಗಿ ತಿಳ್ಕೊಂಡು ಮಾಡ್ಕೊಳೋದು ಒಳ್ಳೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೇನಾನ ಅನಿಸಿದ್ರೆ ಕಾಮೆಂಟ್ ಮಾಡಿ, ಏನು ಮಾಡ್ಬೋದು ಅಥವಾ ಏನು ಕೊಡ್ಬೋದು ಅಥವಾ ನಮ್ಮ ಕಡೆಯಿಂದ ನಿಮ್ಗೆ ಏನು ಸಲಹೆ ಬೇಕು ಕೇಳಿ ರೈತರೆ, ಖಂಡಿತ ತಿಳಿಸ್ಕೊಡೋಣ. ಮುಂದಿನ ದಿನಮಾನಗಳಲ್ಲಿ ನಾನು ಈಗ ಫೀಲ್ಡ್ ವಿಸಿಟ್ ಮಾಡ್ತಾ ಇರೋ ಪ್ರಕಾರ, ನೋಡ್ತಾ ಇರೋ ಪ್ರಕಾರ ಕ್ರಮೇಣ ಇನ್ನೊಂದು 10ರಿಂದ 15 ವರ್ಷ ಅಷ್ಟೇ ರೈತರೆ. ಯಾಕಂದರೆ ಈಗಾಗಲೇ ಟೆಂಪ್ರೇಚರ್ ಹೆವಿ ಆಗಿದೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಈ ಕೆಮಿಕಲ್ ರಾಸಾಯನಿಕ ಬಳಸಿ ಮಾಡೋಂಥ ಕೃಷಿ ಕಮ್ಮಿ ಆಗ್ಬೋದು ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಈಗಾಗಲೇ ಕೆಲವ್ರಿಗೆ ಭೂಮಿ ಕೊರತೆ, ಕೆಲವ್ರಿಗೆ ಆಳಿನ ಕೊರತೆ. ಸೊ ಹಿಂಗಾಗಿ ಏನು ಮಾಡ್ತೀರಾ, ಆಟೋಮೆಟಿಕ್ಕಾಗಿ ಕೆಲವರೆಲ್ಲ ಕೃಷಿ ಕಡೆ ಗಮನ ಹರ್ಸೋದು ಕಮ್ಮಿ ಆಗ್ತಾಯಿದೆ. ಇನ್ನು ಕೆಲವರು ಸಾಲ ಮಾಡಿದ್ರೂ ಪರವಾಗಿಲ್ಲ, ಕೆಮಿಕಲ್ ಆಗಿ ಬೆಳೆಯೋಣ ಅಂತ ಬೆಳೀತಾ ಇದ್ದೀರಾ. ಯೋಚನೆ ಮಾಡಿ ಮುಂದಕ್ಕೆ ಏನು ಬೇಕು ಅನ್ನೋದು. ಯಾಕಂದರೆ ಈಗ ಆಲ್ರೆಡಿ ಎಷ್ಟೋ ಕಾಯಿಲೆಗಳು ನಮ್ಮ ಮುಂದೆ ಬಂದು ಹೋಗ್ತಾ ಇದೆ, ಬರ್ತಾನೂ ಇದೆ. ಕ್ಯಾನ್ಸರ್ ದಿನೇ ದಿನ ಜಾಸ್ತಿ ಆಗ್ತಿದೆ. ಏನು ಮಾಡಬೇಕು, ಏನು ಬಿಡಬೇಕು ನೋಡಿ, ಇವರೆಲ್ಲ ಕಳೆನಾಶಕ ಬಳಸಿದ್ದಾರೆ ಇಲ್ಲೆಲ್ಲ ಭೂಮಿಗೆ. ಇದನ್ನೆಲ್ಲ ಮನ್ಗಂಡು ನೀವು ಅರ್ಥ ಮಾಡ್ಕೊಂಡು ಕೃಷಿ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ರೈತರೆ.